ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಜನಸಂಖ್ಯೆ ಆಧಾರಿತ ಡಿಲಿಮಿಟೇಷನ್ಗೆ ವಿರೋಧ, ಹಿಂದುಳಿದ ವರ್ಗಕ್ಕೆ ನ್ಯಾಯಯುತವಾದ ಪ್ರಾತಿನಿಧ್ಯ ಮತ್ತು ರಾಜಕೀಯ ಮೀಸಲಾತಿಗೆ ಬೇಡಿಕೆ. ಕೇವಲ ಜನಸಂಖ್ಯೆಯ ಆಧಾರದ ಮೇಲೆ ಪ್ರಸ್ತಾವಿತ ಡಿಲಿಮಿಟೇಷನ್ನ ವ್ಯಾಯಾಮವನ್ನ ನಾವು ಬಲವಾಗಿ ವಿರೋಧಿಸ್ತೇವೆ. ಏಕೆಂದರೆ ಇದು ಪ್ರಗತಿಪರ ನೀತಿಗಳ ಮೂಲಕ ಜನಸಂಖ್ಯೆಯ ಬೆಳವಣಿಗೆಯನ್ನ ಯಶಸ್ವಿಯಾಗಿ ನಿಯಂತ್ರಿಸದ ದಕ್ಷಿಣ ಭಾರತ ರಾಜ್ಯಗಳ ಮೇಲೆ ಅಸಮಾನವಾಗಿ ಪರಿಣಾಮ ಬೀರ್ತಾ ಇದೆ. ಈ ಕ್ರಮವು ಕೇವಲ ನ್ಯಾಯವಲ್ಲ, ಆದರೆ ಫೆಡರಲಿಸಂ ಮತ್ತು ಸಮಾನ ಪ್ರಾತಿನಿಧ್ಯದ ಮೂಲ ತತ್ವಗಳನ್ನ ದುರ್ಬಲಗೊಳಿಸ್ತಾ ಇದೆ. ಈ ಪ್ರಸ್ತಾವನೆಯು ಕಾರ್ಯಗತಗೊಂಡರೆ ಹೆಚ್ಚಿನ ಜನಸಂಖ್ಯೆಯ ಬೆಳವಣಿಗೆಯನ್ನ ಹೊಂದಿರುವ ರಾಜ್ಯಗಳಿಗೆ ಅನುಕೂಲವಾಗುವಂತೆ ಭಾರತದ ಅಭಿವೃದ್ಧಿ ಗಣನೀಯ ಕೊಡುಗೆ ನೀಡಿದ ರಾಜ್ಯಗಳ ರಾಜಕೀಯ ಪ್ರಭಾವವನ್ನ ಕಡಿಮೆ ಮಾಡಲಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಮತ್ತೆ ಪತ್ರಿಕಾ ಕಾರ್ಯಕ್ರಮಕ್ಕೆ ನಮ್ಗೆಲ್ಲರಿಗೂ ಸಹಿತ ಸ್ವಾಗತವನ್ನು ಕೋರ್ತೇನೆ. ನಾನು ಲೋಹಿತ್ ನಾಯ್ಕ್, ನಾನು ಕೋಆರ್ಡಿನೇಟರ್ ಆಗಿ ನ್ಯಾಷನಲ್ OBC organisation coordinator ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದ ಸಬ್ಜೆಕ್ಟ್ ಏನಂತಂದ್ರೆ, ನೋಡಿ, ಉತ್ತರ ಭಾರತ, ದಕ್ಷಿಣ ಭಾರತ ಇವೆಲ್ಲವೂ ಸಹಿತ ಸೇರ್ಕೊಂಡು ನಾವು ಒಂದು ದೇಶವನ್ನಾಗಿ ನಾವು ಇದ್ದೇವೆ. ಆದ್ರೆ ಇವತ್ತು ಏನ್ ನಡೀತಾ ಇದೆ, delimitation, population ಆಧಾರಿತವಾಗಿ, ಜನಸಂಖ್ಯೆ ಆಧಾರಿತವಾಗಿ ಏನ್ delimitation ಮಾಡಿದಾಗ ಇಲ್ಲಿ MP ಸೀಟ್ಸ್ಗಳೇನ್ ಬರ್ತವೆ, ಅವುಗಳು ಇವತ್ತು 888ಕ್ಕೆ ಏರಿಸಲಿಕ್ಕೆ ಚರ್ಚೆಗಳು ನಡೀತಾ ಇದ್ದಾವೆ. ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ಇದನ್ನ ನಾವು ಒಂದು population ಆಧಾರಿತವಾಗಿ, ಜನಸಂಖ್ಯೆ ಆಧಾರಿತವಾಗಿ ಮಾಡಿದಾಗ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, Telangana ಅಥವಾ ನಮ್ಮ ಕೇರಳ ಈ ಭಾಗಗಳೇನಿದ್ದಾವೆ, ನಾವೇನು population control ಮಾಡಿಕೊಂಡು ಫ್ಯಾಮಿಲಿ ಪ್ಲಾನಿಂಗ್ ನ ಇಫೆಕ್ಟಿವ್ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗಳಿಗೆ ಇದರಲ್ಲಿ ಅನ್ಯಾಯ ಆಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಸೊ ಆ ಕಾರಣಕ್ಕೋಸ್ಕರ ಈ ಜನಸಂಖ್ಯೆ ಆಧಾರಿತವಾಗಿ ಮಾಡಬೇಡಿ, ಅದನ್ನ ನೀವು ಪರ್ಸೆಂಟೇಜ್ ಬೇಸಿಸ್ ಮಾಡಿ, ಸೀಟ್ ವರ್ಸಸ್ ಏನು ಇನ್ಕ್ರೀಸ್ ಮಾಡ್ತಾ ಇದ್ರಲ್ಲ ಅದ್ರ ಪರ್ಸೆಂಟೇಜ್ ಬೇಸಿಸ್ ಮೇಲೆ ಮಾಡಿ ಹೇಳೋ ಒಂದು ಪ್ರಮುಖ ಬೇಡಿಕೆ. ಅದ್ರ ಜೊತೆಗೆ ವೇದಿಕೆ ಮೇಲೆ ಇರುವಂತ ಎಲ್ಲರೂ ಸಹಿತ ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ಸ್ಗಳೇ ಬಂದಿರೋದ್ರಿಂದ ಬಹು ಸ್ವಾತಂತ್ರ್ಯ ಬಂದಾಗಿನಿಂದನೂ ಸಹಿತ ನಮ್ಮಲ್ಲಿ OBC ಸಮುದಾಯಕ್ಕೆ ರಾಜಕೀಯ ಪ್ರಾತಿನಿಧ್ಯ ವಂಚಿತರಾಗಿದ್ದೇವೆ ನಾವು. ಸುಮಾರು ಒಂದು 80 ಕೋಟಿಗೂ ಹೆಚ್ಚಿರುವಂತ ನಮ್ಮ OBC ಸಮುದಾಯ ಬ್ಯಾಕ್ವರ್ಡ್ ಕ್ಲಾಸ್ ಏನಿದೆ, ನಮ್ಮ ಸಂಖ್ಯೆಗೆ ಸರಿಯಾದಂತ ರೆಪ್ರೆಸೆಂಟೇಷನ್ MP ಆಗಲಿ MLAಗಳಲ್ಲಾಗಲಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅದನ್ನೂ ಸಹಿತ ತಾವು ಇನ್ಕ್ಲೂಡ್ ಮಾಡಿ ಅಂತ ಹೇಳೋ ಬೇಡಿಕೆಯನ್ನು ಇಟ್ಕೊಂಡು ಬಂದಿದ್ದೇವೆ.
Print and electronic media, photo video journalist. Good afternoon to everybody. Today, along with me, Mr. Dwarkanath Chopra, OBC Commission Chairman, and Bhaskar, South India OBC leader, and Lohit Naik, Kamlesh Rao, OP, they are also South India OBC main executive members. South India భారతదేశంలో ఆర్థిక వనరులు అత్యధికంగా సమకూర్చేది సౌత్ ఇండియా నుంచి, ఎంప్లాయ్మెంట్ ఇచ్చేది దేశంలో నార్త్ ఇండియా అందరూ కూడా హైదరాబాద్, బెంగళూరు, మద్రాసు వచ్చి స్థిరపడతారు. చేయొద్దు, దక్షిణ భారతదేశంలో జనాభా తగ్గిపోతుంది, కుటుంబ నియంత్రణ ప్రభుత్వం ఇచ్చిన ఆదేశాల ప్రకారం పాటిస్తున్నారు, సౌత్ ఇండియాలో పాటిస్తున్నారు దేశం ఇచ్చినటువంటి ఏ సూచనలైనా. నార్త్ ఇండియాలో పాటించినందుకు అత్యధిక జనాభా పెరిగిపోతుంది. 25 ఇయర్స్ వరకు కంటిన్యూ ఉండాలని చెప్పన్నారు. తర్వాత 2001లో వాజ్పేయి గారు వచ్చిన తర్వాత కూడా సేమ్ రిపీట్ అయింది. మళ్ళీ 25 ఇయర్స్ వరకు కూడా నియంత్రణ ఉంటుంది అని చెప్పి delimitation చేయలేదు. 543 మాత్రమే ఉన్నాయి పార్లమెంట్ సీట్లు. కానీ ఇప్పుడు 2026 కంప్లీట్ అవుతుంది. ప్రస్తుతం ఉన్నటువంటి గవర్నమెంట్, ప్రజెంట్ గవర్నమెంట్ పార్లమెంట్, కొత్త పార్లమెంట్లో 888 సీట్స్ ఆల్రెడీ సీట్స్ కూడా అక్కడ వేయడం జరిగింది. నెంబరింగ్ కూడా అయిపోయింది. అంటే they started to new delimitation. ఆ పెరిగిన అసెంబ్లీ పార్లమెంట్ సీట్లు యాజ్ పర్ ఓల్డ్ రేషియోను దృష్టిలో పెట్టుకొని పెంచాలి. పాపులేషన్ బేస్ అసలు తీసుకోవద్దు. తర్వాత ప్రధానమైనటువంటిది ఓబీసీ రిజర్వేషన్. పార్లమెంట్ ద్వారా చట్టాన్ని తీసుకొచ్చి ఓబీసీ రిజర్వేషన్ ఉండాలి. 80 కోట్ల జనాభా ఉన్న మేము ఓట్లు వేస్తున్నాం, కానీ మాకు అక్కడ ప్రాధాన్యత లేదు, చట్టసభలో ప్రాధాన్యత లేదు. అందుకే మేము చట్టాలు తయారు చేసుకోలేకపోతున్నాం, మాకు అనుకూలంగా మేము చేయలేకపోతున్నాం. ఇప్పటికి కూడా కనీసం సర్పంచ్ కానీ జడ్పీ చైర్మన్ కానిటువంటి కులాలు, జాతులు ఓబీసీలో.
ಭಾಳ ಪ್ರಮುಖವಾಗಿ ಒಂದಷ್ಟು ಇದರಲ್ಲಿ ಹೇಳೋದು ಅನೇಕ ಇಶ್ಯೂಗಳನ್ನ ಹೇಳೋದಾದ್ರೆ, ಆಗಲೇ ಹೇಳಿದ್ದಾರೆ ಅವರು, 543ರಿಂದ ಈಗ 888ಕ್ಕೆ ಸೀಟ್ಸು ಏರಿಕೆ ಆಗ್ತಾ ಇದೆ. ಈಗ ನಾವಿರುವಂಥ ಪರ್ಸೆಂಟೇಜು ಕೇವಲ 24%.
ಸೌತ್ ಇಂಡಿಯಾ ಅಲ್ಲಿ ರೆಪ್ರೆಸೆಂಟ್ ಮಾಡಿರುವಂಥದ್ದು ಪಾರ್ಲಿಮೆಂಟಲ್ಲಿ ಕೇವಲ 24%. ಈಗ ಮುಂದಕ್ಕೆ ಏನಾದರೂ ಇವರು ಇದನ್ನೇ ಮುಂದುವರಿಸ್ಕೊಂಡು ಹೋಗಿದ್ದು ಅಂತಂದ್ರೆ ನಮ್ಮ ಪರ್ಸೆಂಟೇಜ್ ಇನ್ನೂ ಇನ್ನೂ ಕೆಳಗಡೆಗೆ ಹೋಗುತ್ತೆ ಅನ್ನೋದನ್ನ ಯಾರು ಮರಿಬಾರ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಒಂದು ವಿಷಯನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಉತ್ತರ ಪ್ರದೇಶದಲ್ಲಿ 60 ಸೀಟ್ಸ್ ಜಾಸ್ತಿ ಆಗುತ್ತೆ. ತಮಿಳ್ನಾಡಲ್ಲಿ ಉತ್ತರ ಪ್ರದೇಶ ಜಾಸ್ತಿ ಆದ್ರೆ ಬಿಹಾರದಲ್ಲಿ ಏನಾಗುತ್ತೆ, ಬಿಹಾರದಲ್ಲಿ ಈಗ 40ರಿಂದ ಅದು 40 ಸೀಟ್ಸ್ ಜಾಸ್ತಿ ಆಗುತ್ತೆ. ತಮಿಳ್ನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಕೇರಳದಲ್ಲಿ, ಕರ್ನಾಟಕದಲ್ಲಿ ಕಡಿಮೆ ಆಗುತ್ತೆ. ತಮಿಳ್ನಾಡಲ್ಲಿ 39 ಇದ್ದಿದ್ದು 31 ಆಗುತ್ತೆ, ಇವರು delimitation ಪ್ರಕಾರ ಹೋಗಿದ್ದು ಅಂತ ಹೇಳಿದ್ರೆ. ಕೇರಳದಲ್ಲಿ ಈಗಾಗಲೇ 20 ಇರುವಂಥದ್ದು 12ಕ್ಕೆ ಬರುತ್ತೆ. ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ನಮಗಿರುವಂಥದ್ದು 28 ಸೀಟು, ಅದು 26ಕ್ಕೆ ಇಳಿಯುತ್ತೆ. ಈ ರೀತಿ ಎಲ್ಲ ಕಡೆನೂ ನಮಗೆ ಅನ್ಯಾಯ ಆಗ್ತಾ ಇದೆ. ಆಂಧ್ರ ಪ್ರದೇಶದಲ್ಲಿ 25 ಇರುವಂಥದ್ದು 22ಕ್ಕೆ ಇಳಿಯುತ್ತೆ. ಎಲ್ಲ ಕಡೆನೂ ನಾವು ಕಳ್ಕೊಳ್ತಾ ಹೋಗ್ತೀವಿ. ಈ ಕಳ್ಕೊಳ್ತಾ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ನಾವೀಗ ಪಡ್ಕೊಳ್ತಾ ಹೋಗುವಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ನೋಡಿ, ಈಗ ಈ ದಕ್ಷಿಣ ರಾಜ್ಯಗಳಲ್ಲಿ ಈಗ ನಾವಿರುವಂಥದ್ದು 129 ಸ್ಥಾನಗಳು. ಇದರಲ್ಲಿ Telangana 17 ಇದೆ, AndhraPradesh 25 ಇದೆ, ಕೇರಳ 20 ಇದೆ, ತಮಿಳುನಾಡು 39 ಇದೆ, ಕರ್ನಾಟಕ 28 ಇದೆ. ಇದು ಲೋಕಸಭೆಯ ಶೇಕಡಾವಾರು ಇರುವಂಥದ್ದು 24% ಅಷ್ಟೇ ಇರುವಂಥದ್ದು ಸೌತ್ ಇಂಡಿಯಾದಲ್ಲಿ. ನಾರ್ತ್ ಇಂಡಿಯಾದಲ್ಲಿ ಅತಿ ಹೆಚ್ಚಿದೆ. ನೀವು ಪ್ರದೇಶವಾರು ತಗೋಬೇಕು ಮತ್ತು ಹಿಂದಿನ ಸೆನ್ಸಸ್ ಅನ್ನು ತಗೊಂಡು ನಮ್ಗೆ ಕೊಡಬೇಕು ಅದು ಹೊರತು ಇಲ್ಲಿ ಸೋಷಿಯಲ್ ಜಸ್ಟಿಸ್ ಅನ್ನು ಡೆಲಿವರಿ ಇದೆಯಲ್ಲ, ಅದು ಅತ್ಯಂತ ಅನ್ಯಾಯ ಆಗುತ್ತೆ ಸಂವಿಧಾನದಲ್ಲಿ. ಅದಕ್ಕೋಸ್ಕರನೇ ಬಹಳ ಹಿಂದೆನೇ ಇದನ್ನ ಪೆರಿಯಾರ್ ಅವರು ಎಚ್ಚರಿಸಿದ್ರು, ಬಹಳ ಹಿಂದೆನೇ ಎಚ್ಚರಿಸಿದ್ರು ನಮ್ಗಾಗಿರುವಂತಹ ಅನ್ಯಾಯಗಳ ಬಗ್ಗೆ. ರಾಮಸ್ವಾಮಿ ಪೆರಿಯಾರ್ ನಾಯ್ಕರವರು ಬಹಳ ಹಿಂದೆನೇ ಇದನ್ನ ಎಚ್ಚರಿಸಿದ್ರು. ಎಚ್ಚರಿಸಿದ್ರು ಕೂಡ ಇವಾಗ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಇದು ಮತ್ತೆ ನಾವೇನಾದ್ರೂ ಆಗಿದ್ದು ಅಂತ ಹೇಳಿದ್ರೆ ನಾವೆಲ್ಲೂ ಇಲ್ದಂಗೆ ಆಗ್ಬಿಡ್ತೀವಿ, ದಕ್ಷಿಣ ರಾಜ್ಯಗಳು ಬಹಳ ಅನ್ಯಾಯಕ್ಕೆ ಒಳಗಾಗ್ತಾರೆ ಅಂತ ಹೇಳ್ತಾ ಇದನ್ನ ನಾವು ಪ್ರತಿಭಟಿಸಬೇಕು. ಯಾವುದೇ ಕಾರಣಕ್ಕೂ ಜನಸಂಖ್ಯಾ ಆಧಾರದ ಮೇಲೆ ಇವರು ಇದನ್ನ delimitation ಅನ್ನ ಮಾಡಬಾರ್ದು ಅನ್ನೋದನ್ನ ನಾವು ಬಹಳ ಕ್ಲಿಯರ್ ಆಗಿ ಇಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.